रोको. ಮಾಮ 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 ಅಚ್ಚಾ ಬೋಲೆ. ಓಕೆ, ಮಾಮ ಮಾಮ ಅಂದ್ಬಿಡು ಸಾಕು, ಮತ್ತೆ 200 ರೂಪಾಯಿ ಕೊಡ್ತಾರೆ.
ಇವ ಎಷ್ಟು ಬರಿಗಟ್ಟವ ನಿಮ್ಮ ಅಪ್ಪ.
Thank you so much ಮಾಮ.
ಹಾ, 2 ಎಕರೆ ಮಸಾರಿನಿಂದ 4 ಎಕರೆ ಅಂತ ನೋಡ. ಮುಂಜಾನೆ ಚಿಗೋ ನೋಡಿದ್ರೆ ಕಾಕನ ಪರಿಸ್ಥಿತಿ ಏನಾಗುತ್ತೆ? Thank you. ಆಕೆ ಕೈಯ ಕನ್ನಡ ಮಾತಾಡ್ಸನ್ಕೊಂಡ.
ಅಲ್ಲ, ಮಾತಾಡ್ಸಲ್ಲ, ಯಾರು ಬೇಡ ಅಂತಾರೆ? ಕೋಣ ಮಾತಾಡ್ತು.
ಅಪ್ಪಿ ನಾ ಕರ್ಸಿನ್ ಬಿಡ, ನೀ ಮ್ಯಾಲ್ ಕದ್ರಾಗ ಚಾಲೂ ಮಾಡಿದೆ.
ಇಲ್ಲ, ನಾ ಈಟ ಮುಟ್ಟಿನ್ರೆ ಏನು ಮಾಡಿಲ್ಲ.
ನೀ ಅಪ್ಪ ಇದ್ದಂಗ ನಡೀತೈತಿ.
ಹೊಸರಿಗೆ ಅಪ್ಪ ಅಪ್ಪ ನೋ ನೋ ಹೊಸರು ನಮ್ಗೆ ತಗೋ.
ಮೈ ಕೊಡಂಗೆ. ಏ, ನಾ ಹೇಳ್ದಂಗೆ ಬಡ ಬಡ, ಟೈಮ್ ಇಲ್ಲ.
ಕನ್ನಡ ಕನ್ನಡ ಮತ್ತೆ.
ಸಮಸ್ತ ನಿಲುಗಲ್
ಸಮಸ್ತ ನಿಲುಗಲ್
ಒತ್ತಕ್ಷರ ಒತ್ತ ಅವನು ಬುಡಕ. ನಿಲುಗಲ್ ಗ್ರಾಮದ ಎಲ್ಲ ನನ್ನ ಪ್ರೀತಿಯ ಮಾವನವರಿಗೆ
ನಿಲುಗಲ್ ಗ್ರಾಮದ ಎಲ್ಲ ನನ್ನ ಪ್ರೀತಿಯ ಮಾವನವರಿಗೆ ವಾಟ್?
ಮಾವನವರಿಗೆ
ಮಾವನವರಿಗೆ ನಿಮ್ಮ ಪ್ರೀತಿಯ ಪೂನಂ ಪೂನಂ ಮಾಡುವ ಷಟ್ ನಮಸ್ಕಾರಗಳು.
ನಿಮ್ಮ ಪ್ರೀತಿಯ ಪೂನಂ ಮಾಡುವ ಪೂನಂ ಹಾ ಪೂನಂ ಮಾಡುವ ಷಟ್ ನಮಸ್ಕಾರಗಳು. ನೈ ರೇ ಸಹಿ.
ಶಟ್ ಮತ್ಲಬ್
ಷಟ್ಲ ಮತ್ಲಬ್ ಮುಗ್ದಿದ ಬಾ ಹೇಳತ್ತೆ.
ಶಟ್ ಮತ್ಲಬ್.
ಕಾರ್ಯಕ್ರಮ ಮುಗಿದಿ ಶೆಡ್ಡಿಗೆ ಬಾಣಕತ್ತಾರ ಅವರು.
ಅಪ್ಪಿ ಬ್ಯಾಡ, ಬೈಟೋ ಹೋದಾರ ಬೈಟೋ. ಬಿಳೆ ದೇವ ಸೋಮಗಳು. Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಪೋನಮ್ಮ ಹೊಟ್ಟೆಗಕ್ಕೋ. ಹಾ.